ಹೊಸಕೋಟೆ ತಾಲೂಕಿನ ಎಲ್ಲ ಪತ್ರಕರ್ತ ಮಿತ್ರರಿಗೆ ಯುಗಾದಿ ವರ್ಷದ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು. ನಮ್ಮ ಹೊಸಕೋಟೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮುಜರಾಯಿ ದೇವಾಲಯಗಳ ಅರ್ಚಕರ ನಿಯೋಗ ಒಂದು ಕೂಡಿ ಹೊಸಕೋಟೆ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಒಕ್ಕೂಟ ಅಂತ ಹೇಳಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿದೆ. ಇದು ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕ ಆಗಮಿಕ ಉಪಾಧಿವಂತ ಒಕ್ಕೂಟದ ಪ್ರಧಾನ ಕಾರ್ಯಾಲಯ ಇರತಕ್ಕಂಥದ್ದು ಬೆಂಗಳೂರಲ್ಲಿ. ಅದರ ಒಂದು ಬ್ರ್ಯಾಂಚ್ ಅಂತ ಹೇಳ್ತಾರೆ, ಶಾಖೆ ಅಂತ ಹೇಳ್ತಾರೆ. ಆ ಶಾಖೆಯನ್ನು ಹೊಸಕೋಟೆಯಲ್ಲಿ ದಿನಾಂಕ 2/4/2025 ಬುಧವಾರ HJSS ಕಲ್ಯಾಣ ಮಂಟಪದಲ್ಲಿ, ಕನ್ವೆನ್ಷನ್ ಹಾಲ್ನಲ್ಲಿ ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಈ ಉದ್ಘಾಟನೆಗೆ ನಮ್ಮ ಜನಪ್ರಿಯ ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಆಗಮಿಸಲಿದ್ದಾರೆ. ಅವ್ರ ಜೊತೆಗೆ ನಮ್ಮ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ರವರು, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ KH ಮುನಿಯಪ್ಪರವರು ಹಾಗೂ ಎಲ್ಲರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಬಲವನ್ನು ತುಂಬ್ತಾ ಇರ್ತಕ್ಕಂಥ ಹೊಸಕೋಟೆ ತಾಲೂಕಿನ ಶಾಸಕರು ಹಾಗೂ ಕಿಯೋನಿಕ್ಸ್ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರವರ ನೇತೃತ್ವದಲ್ಲಿ ಇವರುಗಳ ಒಂದು ಪ್ರತಿನಿಧಿಗಳಿಂದ ಈ ಉದ್ಘಾಟನೆಯನ್ನು ಮಾಡಲಾಗ್ತದೆ. ಈ ಉದ್ಘಾಟನೆಗೆ ಕೇಂದ್ರದಲ್ಲಿರ್ತಕ್ಕಂಥ ರಾಜ್ಯದ ಎಲ್ಲ ಮುಖ್ಯ ಗಣ್ಯಾತಿ ಗಣ್ಯರುಗಳು ಆಗಮಿಸ್ತಾ ಇದ್ದಾರೆ. ಪ್ರೊಫೆಸರ್ ರಾಧಾಕೃಷ್ಣರವರು ಆಗಮಿಸ್ತಿದ್ದಾರೆ, KSN ದೀಕ್ಷಿತ್ರವರು ಆಗಮಿಸ್ತಿದ್ದಾರೆ. ಇನ್ನು ಹಲವಾರು ಆ ಕೇಂದ್ರ ಸಮಿತಿಯ ಕಾರ್ಯಪದಾಧಿಕಾರಿಗಳು ಸಹ ಆಗಮಿಸ್ತಾ ಇದ್ದಾರೆ. ದಿನಾಂಕ 2/4/2025ರಂದು ಇದು ಉದ್ಘಾಟನೆ ಆಗ್ತಾ ಇದೆ. ಆ ದಿನ ಬೆಳಗ್ಗೆ ಕಾರ್ಯಕ್ರಮಗಳು ಎಂದಿನಂತೆ ಅವ್ರನ್ನ ನಾವು ಗಣ್ಯಾತಿ ಗಣ್ಯಗಳನ್ನು ಒಂದು ವೀರಗಾಸೆಯ ಒಂದು ಕುಣಿತದಿಂದ, ಅವರ ಒಂದು ವಾದ್ಯದಿಂದ ಅವರನ್ನು ಸ್ವಾಗತ ಮಾಡ್ತಾ ಇದ್ದೇವೆ. ಸ್ವಾಗತ ಮಾಡಿ ತಾಲೂಕು ಆಫೀಸಿನಿಂದ ನಮ್ಮ ಅರ್ಚಕ ನಿಯೋಗ ಒಂದು ಮೆರವಣಿಗೆ ಮೂಲಕ ಆ ಕಲ್ಯಾಣ ಮಂಟಪಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅವ್ರನ್ನೆಲ್ಲ ಗಣ್ಯಾತಿ ಗಣ್ಯರುಗಳೆಲ್ಲ ಆಗಮಿಸಿ ಆ ವೇದಿಕೆಯನ್ನು ಅಲಂಕರಿಸಿ ಆ ವೇದಿಕೆಯ ಮೇಲೆ ಎಲ್ಲರೂ ಸಹ ಇದ್ದು ಅಲ್ಲಿ ಹಲವಾರು ಬೇಡಿಕೆಗಳಿರುತ್ತೆ. ಆ ಬೇಡಿಕೆಗಳನ್ನ ನಾವು ಅಲ್ಲಿ ಸಲ್ಲಿಸ್ತಾ ಇದ್ದೀವಿ ಹಾಗೂ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಈ 4-5 ಹೋಬಳಿಗಳಿಗೆ ವಯಸ್ಸಾಗಿರ್ತಕ್ಕಂಥ ನಮ್ಮ ಅರ್ಚಕ ವೃಂದದವರಿದ್ದಾರೆ. ಅವ್ರಿಗೊಂದು ಸನ್ಮಾನದ ಕಾರ್ಯಕ್ರಮವನ್ನು ಸಹ ಏರ್ಪಾಡು ಮಾಡ್ತಾ ಇದ್ದೀವಿ. ಅವ್ರನ್ನ ಗುರುತಿಸಬೇಕು, ಯಾಕಂದ್ರೆ ಹಲವಾರು ವರ್ಷಗಳಿಂದ ಅವರು ದೇವಸ್ಥಾನವನ್ನೇ ನಂಬಿಕೊಂಡು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಅವರಿಂದ ಈಗ ನಾವುಗಳೆಲ್ಲ ಮಾಡ್ತಾ ಇರೋದ್ರಿಂದ ಆ ಹಿರಿಯರನ್ನ ಒಂದು ಜ್ಞಾಪಿಸ್ಕೊಳ್ಳೋಕ್ಕೋಸ್ಕರ ಒಂದು 5 ಹೋಬಳಿಯಿಂದ ಒಬ್ಬೊಬ್ಬರಿಗೆ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ಬೇಡಿಕೆಯನ್ನು ಅವ್ರಿಗೂ ಕೆಲವು ಸಲ್ಲಿಸ್ತಾ ಇದ್ದೀವಿ.
ನಮಸ್ತೆ.
ಹೊಸಕೋಟೆ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಸಂಘದ ಅರ್ಚಕರ ಒಕ್ಕೂಟದ ವತಿಯಿಂದ ಸಮಾರಂಭ ಏರ್ಪಡಿಸಲಾಗಿದೆ. ಹಾಗೂ ಉದ್ಘಾಟನಾ ಸಮಾರಂಭ ನಮ್ಮ ಅರ್ಚಕರು ಎಲ್ಲ ಸೇರಿ ಮಾಡಲಿದ್ದಾರೆ. ಹಾಗೂ ಗುರುತಿನ ಚೀಟಿ ವಿತರಣಾ ಕಾರ್ಯಕ್ರಮವೂ ಇರುತ್ತೆ. ಹಾಗೂ ನಮ್ಮ ಕೇಂದ್ರ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಬರ್ತಾರೆ. ಹಾಗೂ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ. ಹಾಗೂ ಕೆ.ಎಚ್. ಮುನಿಯಪ್ಪನವರು ಬರ್ತಾರೆ. ಹಾಗೂ ನಮ್ಮ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಬರ್ತಾರೆ. ಹಾಗೂ ನಮ್ಮ ತಹಸೀಲ್ದಾರ್ ಸಾಹೇಬರು ಅವರು ಬರ್ತಾರೆ. ಹಾಗೂ ಎಲ್ಲ ಇಲಾಖೆ ಗಣ್ಯಾತಿ ಗಣ್ಯರು ಬರ್ತಾರೆ. ಹಾಗೂ ನಮ್ಮ ಅರ್ಚಕ ಮಿತ್ರರೆಲ್ಲರೂ ಸೇರಿ ನಾವು ಈ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಹಾಗೂ ಎಲ್ಲ ಸೇರಿ ನಾವು ಒಂದಾಗಿ ಮಾಡೋಣ ಅಂದ್ಬಿಟ್ಟು ಮಾತಾಡಿ ಎಲ್ಲ ಇದು ಮಾಡ್ತಾಯಿದ್ದೀವಿ.
ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ ಆಗಮಿಕರ ಉಪಾಂತರ ಒಕ್ಕೂಟ ವತಿಯಿಂದ ಕೇಂದ್ರ ಕಚೇರಿ, ಹೊಸಕೋಟೆ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಒಕ್ಕೂಟ ಹೊಸಕೋಟೆ ಇದರ ವತಿಯಿಂದ ಸುಮಾರು ವರ್ಷಗಳಿಂದ ಅರ್ಚಕರ ಸಂಘಟನೆ ಇರಲಿಲ್ಲ. ತಾಲೂಕು ಮಟ್ಟದಲ್ಲಿ, ಗ್ರಾಮಾಂತರ ಮಟ್ಟದಲ್ಲಿ ಹೊಸಕೋಟೆಯಲ್ಲಿ ಅರ್ಚಕರ ಸಂಘಟನೆ ಇರಲಿಲ್ಲ. ಆ ಉದ್ದೇಶದಿಂದ ಸರ್ಕಾರ ಅನೇಕ ಯೋಜನೆಗಳನ್ನು ತಗೊಂಬಂತು. ಅರ್ಚಕರಿಗೆ ಹೊಸ ಮೊನ್ನೆ ನಡೆದಂತಹ ಬಡ್ಜೆಟಲ್ಲಿ DBT ಅನ್ನೋ ವಿಚಾರವನ್ನು ಕೈಗೊಂಡಿತ್ತು. ಅದರಿಂದ ಪ್ರತಿಯೊಬ್ಬರು ಅರ್ಚಕರು ಆನ್ಲೈನ್ನಲ್ಲಿ ಅಪ್ಡೇಟ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರವಾಗಿ ಈ ಒಂದು ಅರ್ಚಕರ ಸಂಘಟನೆ ನಮಗೆ ಪ್ರಮುಖವಾಗಿ ಆಗಬೇಕಾಗಿತ್ತು. ಆದ ಕಾರಣದಿಂದ ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂತಹ ಶ್ಯಾಮ್ ಸುಂದರ್ ದೀಕ್ಷಿತ್ರವರ ನೇತೃತ್ವದಲ್ಲಿ ನಮ್ಮ ತಾಲೂಕಿನ 5 ಹೋಬಳಿಗಳ ಅರ್ಚಕರ ಸಂಘಟನೆ ಬಲಪಡಿಸುವ ಉದ್ದೇಶದಿಂದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳನ್ನು ಅವರ ಶ್ಯಾಮ್ ಸುಂದರ್ ಅವರ ನೇತೃತ್ವದಲ್ಲಿ ಅರ್ಚಕ ಸಂಘಟನೆ ರಚನೆ ಮಾಡಿ, ಇದರಂತೆ ನಮ್ಮ ತಾಲೂಕಿನಲ್ಲಿ ಇರುವಂತಹ ಮುಜರಾಯಿ ದೇವಾಲಯಗಳ ಎಲ್ಲ ಅರ್ಚಕರನ್ನು ಭೇಟಿ ಮಾಡಿ ಮುಂದೆ ಆಗುವ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ, ಅದಕ್ಕಾಗಿ ನಾವೇನು ಮಾಡಿದ್ವಿ, ಹೊಸಕೋಟೆ ತಾಲೂಕಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತ ಹಮ್ಮಿಕೊಂಡ್ವಿ. ಆದ ಕಾರಣದಿಂದ ನಮ್ಮ ಕೇಂದ್ರ ಕಚೇರಿಯ ಹಿರಿಯ ರಾಜ್ಯ ಒಕ್ಕೂಟದ ಅಧ್ಯಕ್ಷರಾದ ದಿನೇಶ್ ಗುಂಡೂರಾವ್ ಸಾಹೇಬರ ನೇತೃತ್ವದಲ್ಲಿ ಒಕ್ಕೂಟದ ಪ್ರಧಾನ ಅಧ್ಯಕ್ಷರಾದಂತಹ ಪ್ರೊಫೆಸರ್ ರಾಧಾಕೃಷ್ಣರವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ KSN ದೀಕ್ಷಿತ್ರವರ ಸಮ್ಮುಖದಲ್ಲಿ ಸಂಘಟನೆ ರಚನೆ ಮಾಡಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಅರ್ಚಕರುಗಳಿಗೆ, ಮುಜರಾಯಿ ದೇವಾಲಯ ಅರ್ಚಕರುಗಳಿಗೆ ಕೆಲವೊಂದನ್ನು ಕುಂದುಕೊರತೆಗಳಿವೆ. ಆದ ಕಾರಣದಿಂದ ಹೊಸಕೋಟೆಯಲ್ಲಿ ನಮ್ಮ ಅರ್ಚಕರ ಸಂಘಟನೆ ಬಲಪಡಿಸುವ ಉದ್ದೇಶದಿಂದ ಅದಕ್ಕೋಸ್ಕರವಾಗಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾವೇಶಕ್ಕಾಗಿ ನಮ್ಮ ರಾಜ್ಯ ಮಟ್ಟದ ಕರ್ನಾಟಕ ಸರ್ಕಾರದ ಜನಪ್ರಿಯ ಮಂತ್ರಿಗಳಾದಂತಹ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರು, ಆಹಾರ ಖಾತೆ ಸಚಿವರ KH ಮುನಿಯಪ್ಪನವರು ಹಾಗೂ ದಿನೇಶ್ ಗುಂಡೂರಾವ್ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯ ಹೊಸಕೋಟೆಯ ಶಾಸಕರಾದಂತಹ ಶರತ್ ಬಚ್ಚೇಗೌಡರು ಕೂಡ ಆಗಮಿಸ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಒಂದು ಸಂಘಟನೆಯನ್ನು ರಚನೆ ಮಾಡಿದ್ದೇವೆ. ಅದಕ್ಕೋಸ್ಕರವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 4 ತಾಲೂಕುಗಳು ಒಳಪಡುತ್ತೆ. ಆದ ಕಾರಣದಿಂದ ನಮ್ಮ ಹೊಸಕೋಟೆಯ ಎಲ್ಲ ಮುಜರಾಯಿ ಅರ್ಚಕರು ಕೂಡ ಈ ಸಮಾವೇಶಕ್ಕೆ ಆಗಮಿಸಿ ಈ ಸಮಾವೇಶವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಎಲ್ಲ ಅರ್ಚಕರು ಆಗಮಿಸಿ ಈ ಒಂದು ಉದ್ಘಾಟನಾ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತೇವೆ.
ಹೊಸಕೋಟೆ ತಾಲೂಕು ಮುಜರಾಯಿ ದೇವಾಲಯಗಳ ಒಕ್ಕೂಟ ರಿಜಿಸ್ಟರ್, ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ ಆಗಮಿಕರ ಮತ್ತು ಉಪಾಧಿವಂತರ ಒಕ್ಕೂಟ. ನಮ್ಮ ಈ ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಸಂಘ ಸಣ್ಣ ಪುಟ್ಟ ಸಂಘಗಳಾಗಿ ಅದು ಸರಿಯಾಗಿ ನೆರವೇರದೆ ಹಲವಾರು ಅರ್ಚಕರಿಗೆ ತೊಂದರೆ ಆಗ್ತಾ ಇತ್ತು. ಪ್ರತಿಯೊಂದನ್ನು ಅವ್ರದ್ದು ತಸ್ತಿಗೆ ಬರುವಂಥ ಸಮಯದಲ್ಲಿ ಸಮಯಕ್ಕೆ ಸರಿಯಾಗಿ ಸಿಗದೆ, ಮತ್ತು ಪಾಪ ಅವ್ರಿಗೆ ಹಲವಾರು ಜನಕ್ಕೆ ಗೊತ್ತಾಗದೆ ಅರ್ಚಕರಿಗೇನು ದಿಕ್ಕು ತೋಚ್ತಾ ಇರಲಿಲ್ಲ. ಸಂಘ ಸಂಸ್ಥೆಗಳು ಇರೋದ್ರಿಂದ ವಿಷಯಗಳೆಲ್ಲ ಅವ್ರಿಗೆ ಗೊತ್ತಾಗ್ತಿತ್ತು. ಅದನ್ನು ನೋಡಿ ಈಗ ನಮ್ಮ ಸುಂದರಣ್ಣವರು ಹಲವಾರು ಸಾರಿ ಕರೆದು ನಮ್ಮ ತಾಲೂಕಿನಲ್ಲಿ ಒಂದು ಸಂಘ ಮಾಡಬೇಕು, ಎಲ್ಲ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಂಘ ಇದು, ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಸಂಘ ಇಲ್ಲ, ಹಾಗಾಗಿ ನಮ್ಮ ಅರ್ಚಕರಿಗೆ ತೊಂದರೆಗಳಾಗ್ತಿರೋದು, ಅವ್ರಿಗೆ ಏನು ವಿಷಯಗಳನ್ನು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಅಣ್ಣವ್ರನ್ನ ತಿಳಿಸಿದಾಗ ನಾವೆಲ್ಲರೂ ಸೇರಿ ಒಟ್ಟಾಗಿ ಸಂಘ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಣ್ಣವರ ಮುಖಾಂತರ. ಹಾಗಾಗಿ ಈಗ 2ನೇ ತಾರೀಕು 4ನೇ ತಿಂಗಳು 2025 ಇದು ನೆರವೇರ್ತಾ ಇರುವಂಥ ಈ ಅರ್ಚಕರ ಸಂಘಕ್ಕೆ ನಮ್ಮ 5 ಹೋಬಳಿಯಲ್ಲಿ ಯಾರ್ಯಾರು ಅರ್ಚಕರಿದ್ದಾರೆ ಯಾವುದೇ ಕಾರಣಕ್ಕೂ ಮಿಸ್ ಆಗದೆ ಈ ಸಮಾವೇಶಕ್ಕೆ ತಾವೆಲ್ಲರೂ ಭಾಗವಹಿಸಿ, ಈಗ ನಿಮ್ಮ ಗುರುತಿನ ಚೀಟಿ ಏನಿದೆ, ನೀವು ಅರ್ಚಕ ವೃತ್ತಿ ಮಾಡ್ತಾ ಇರೋದ್ರಿಂದ ಗುರುತಿನ ಚೀಟಿ ಏನಿದೆ ಅದು ನೀವೆಲ್ಲಾನು ತಪ್ಪದೆ ಪಡ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.
ಹೊಸಕೋಟೆಯಲ್ಲಿ ಸುಮಾರು ದಿವಸ ಅರ್ಚಕರ ಕುಂದುಕೊರತೆಗಳನ್ನು ಸಂಘ ಇರಲಿಲ್ಲ. ಅಣ್ಣವ್ರು ಹೇಳ್ತಾ ಇದ್ರು, ಯಾವುದೇ ರೀತಿ ಯಾವುದೇ ಹೊಸದಾಗಿ ಒಬ್ಬ ಅಧಿಕಾರಿಗಳು ಬಂದರೆ ಅವರಿಗೆ ನಾವು ಗುರುತಿಸ್ಬೇಕು. ಎಲ್ಲ ತಾಲೂಕುಗಳಿಂದ ಹೋಗಿ ಅವ್ರನ್ನ ಗುರುತಿಸ್ತಾ ಇದ್ದಾರೆ. ನಮ್ಮ ಹೊಸಕೋಟೆ ತಾಲೂಕಿನಿಂದ ನಾವು ಯಾರು ಹೋಗಿ ಅವ್ರಿಗೆ ಒಂದು ಸನ್ಮಾನ ಮಾಡ್ತಾ ಇಲ್ಲ. ನಾವು ಹೊಸಕೋಟೆ ತಾಲೂಕಿನಲ್ಲಿ ಸಂಘ ಇಲ್ವಾ ಅಂತೇಳಿ ಕೇಳ್ತಾ ಇದ್ದಾರೆ. ಆ ಥರ ಆಗಬಾರ್ದು, ನಾವು ಹೊಸಕೋಟೆಯಲ್ಲೇ ಒಂದು ಸಂಘ ರಚನೆ ಮಾಡಬೇಕು ಅಂತೇಳಿ ನನ್ನ ಹತ್ರ ಹೇಳಿದರು ಸುಂದರ್ ದೀಕ್ಷಿತ್ರವರು. ಅದೇ ರೀತಿ ಈ ಅವರ ನೇತೃತ್ವದಲ್ಲಿ ಈ ಹೊಸಕೋಟೆಯಲ್ಲಿ ಆಗಮಿಕರು ಹೊಸಕೋಟೆ ತಾಲೂಕು ಮುಜರಾಯಿ ದೇವಾಲಯಗಳ ಒಕ್ಕೂಟ ನೆರವೇರ್ತಾ ಇದೆ. ಉದ್ಘಾಟನಾ ಸಮಾರಂಭಕ್ಕೆ ಸರ್ವರು ಅರ್ಚಕರು ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ದೇವರಿಗೂ ಭಕ್ತರಿಗೂ ಮಧ್ಯೆ ಇರ್ತಕ್ಕಂಥ ಅರ್ಚಕರು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಪೂಜೆ ಮಾಡಿ ಲೋಕ ಸಮಸ್ತ ಸುಖಿನೋ ಭವಂತೆ ಅಂತೇಳಿ, ಸರ್ವೇ ಜನಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಆಶೀರ್ವಾದ ಮಾಡ್ತಕ್ಕಂಥದ್ದು ಅರ್ಚಕರ ಉದ್ದೇಶ ಆಗಿರುತ್ತೆ. ಅದೇ ರೀತಿಯಾಗಿ ಈ ದಿವಸ ನಾಳೆ ವಿಶ್ವಾವಸು ಸಂವತ್ಸರ ಪ್ರಾರಂಭ ಆಗ್ತಾ ಇದೆ. ಯುಗಾದಿ ಹಬ್ಬದ ಪತ್ರಕರ್ತರಿಗೂ ಎಲ್ಲ ಅರ್ಚಕರಿಗೂ ನಮ್ಮ ಶುಭಾಶಯಗಳನ್ನು ಹೇಳ್ತಾ ಈ ಎರಡು ಮಾತನ್ನು ಮಾಡೋದಕ್ಕೆ ಅವಕಾಶ ಮಾಡ್ತಕ್ಕಂಥವ್ರಿಗೆಲ್ಲರಿಗೂ ಧನ್ಯವಾದಗಳು.